ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Arjun Abhinaya Ranga ಕ್ಕೆ ಸ್ವಾಗತ. ಹಳ್ಳಿಯ ಜನರು ಇಷ್ಟು ಚಿಕ್ಕ ಹುಡುಗನೊಬ್ಬ ಬಿಸಿಲು ಅಥವಾ ಚಳಿಯನ್ನು ಲೆಕ್ಕಿಸದೆ ಕಠಿಣ ತಪಸ್ಸು ಮಾಡುತ್ತಿರುವುದನ್ನು ನೋಡಿ ಆಶ್ಚರ್ಯಚಕಿತರಾಗಿದ್ದರು. ಹಗಲಿನಲ್ಲಿ ಅವನು ಯಾರೊಂದಿಗೂ ಬೆರೆಯುತ್ತಿರಲಿಲ್ಲ, ರಾತ್ರಿಯಲ್ಲಿ ಅವನು ಯಾರಿಗೂ ಹೆದರುತ್ತಿರಲಿಲ್ಲ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನು ನೋಡಿ. Saibaba ಅವರನ್ನು ಸೂಫಿ ನಕಲಿಯೊಬ್ಬರು ದತ್ತು ತೆಗೆದುಕೊಳ್ಳುವ ಮೊದಲು ಹಿಂದೂ ಬ್ರಾಹ್ಮಣರಾಗಿ ಜನಿಸಿದರು ಎಂದು ಗುರುತಿಸಲಾಗಿದೆ. ಆದಾಗ್ಯೂ ಅವರೇ ತಮ್ಮ ಮೂಲದ ಬಗ್ಗೆ ಪ್ರಶ್ನೆಗಳಿಗೆ ಯಾವುದೇ ಪ್ರಾಮುಖ್ಯತೆ ನೀಡಿರಲಿಲ್ಲ. ಬಾಬಾ ಅವರು ಸುಮಾರು ಹದಿನಾರು ವರ್ಷದವರಿದ್ದಾಗ ಭಾರತದ ಮಹಾರಾಷ್ಟ್ರದ ಅಹಮದಾಬಾದ್ ಜಿಲ್ಲೆಯ ಫಕೀರ ವೇಷ ಧರಿಸಿ shiradi ಗ್ರಾಮಕ್ಕೆ ಬಂದರು ಎಂದು ವರದಿಯಾಗಿದೆ. ಈ ಘಟನೆಯ ದಿನಾಂಕದ ಬಗ್ಗೆ ಜೀವನ ಚರಿತ್ರೆಕಾರರಲ್ಲಿ ಯಾವುದೇ ಒಪ್ಪಂದವಿಲ್ಲವಾದರೂ, ಬಾಬಾ ಅವರು shiradi ಯಲ್ಲಿ ಮೂರು ವರ್ಷಗಳ ಕಾಲ ಇದ್ದರು, ಒಂದು ವರ್ಷ ಕಣ್ಮರೆಯಾಗಿದ್ದರು ಮತ್ತು ನಂತರ ಸಾವಿರದ ಎಂಟುನೂರ ಐವತ್ತೆಂಟರ ಸುಮಾರಿಗೆ ಶಾಶ್ವತವಾಗಿ ಮರಳಿದರು ಎಂದು ಸಾಮಾನ್ಯವಾಗಿ ಒಪ್ಪಿಕೊಳ್ಳಲಾಗಿದೆ. ಇದು ಸಾವಿರದ ಎಂಟುನೂರ ಮೂವತ್ತೆಂಟರ ಸಂಭವನೀಯ ಜನ್ಮ ವರ್ಷವನ್ನು ಸೂಚಿಸುತ್ತದೆ. ಅವರು ತಪಸ್ವಿ ಜೀವನವನ್ನು ನಡೆಸಿದರು. ಬೇವಿನ ಮರದ ಕೆಳಗೆ ಚಲನರಹಿತವಾಗಿ ಕುಳಿತು ಆಸನದಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದರು. ಸಾಯಿ ಸಚ್ಚರಿತ್ರೆ ಗ್ರಾಮಸ್ಥರ ಪ್ರತಿಕ್ರಿಯೆಯನ್ನು ವಿವರಿಸುತ್ತದೆ. ಧಾರ್ಮಿಕವಾಗಿ ಅವರು ಒಲವು ಹೊಂದಿರುವ ಕೆಲವು ಗ್ರಾಮಸ್ಥರು ಅವರನ್ನು ನಿಯಮಿತವಾಗಿ ಭೇಟಿ ಮಾಡುತ್ತಿದ್ದರು. ಹಳ್ಳಿಯ ಮಕ್ಕಳು ಅವರನ್ನು ಹುಚ್ಚರೆಂದು ಪರಿಗಣಿಸಿ ಅವರ ಮೇಲೆ ಕಲ್ಲುಗಳನ್ನು ಎಸೆದರು. ಸ್ವಲ್ಪ ಸಮಯದ ನಂತರ ಅವರು ಗ್ರಾಮವನ್ನು ತೊರೆದರು ಮತ್ತು ಅವರು ಎಲ್ಲಿಗೆ ಹೋದರು ಅಥವಾ ಅವರಿಗೆ ಏನಾಯಿತು ಎಂಬುದು ತಿಳಿದಿರಲಿಲ್ಲ. ಅವರು ಅನೇಕ ಸಂತರು ಮತ್ತು ಫಕೀರರನ್ನು ಭೇಟಿಯಾಗಿ ನೇಕಾರರಾಗಿ ಕೆಲಸ ಮಾಡುತ್ತಿದ್ದರು ಎಂಬುದಕ್ಕೆ ಕೆಲವು ಸೂಚನೆಗಳಿವೆ. Saibaba ಅವರ ನಿಜವಾದ ಹೆಸರು ತಿಳಿದಿಲ್ಲ. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ shiradi ಗೆ ಹಿಂತಿರುಗಿದಾಗ ದೇವಾಲಯದ ಅರ್ಚಕ ಅವರಿಗೆ ಸಾಯಿ ಎಂಬ ಹೆಸರನ್ನು ನೀಡಿದರು. ಸಾಯಿ ಎಂಬ ಪದವು ಧಾರ್ಮಿಕ ಭಿಕ್ಷುಕನನ್ನು ಸೂಚಿಸುತ್ತದೆ, ಆದರೆ ದೇವರು ಎಂದು ಅರ್ಥೈಸಬಹುದು. ಹಲವಾರು ಭಾರತೀಯ ಮತ್ತು ಮಧ್ಯಪ್ರಾಚ್ಯ ಭಾಷೆಗಳಲ್ಲಿ ಬಾಬಾ ಎಂದರೆ ಪದವು ಅಜ್ಜ, ತಂದೆ, ವೃದ್ಧ ಅಥವಾ ಸರ್ ಅನ್ನು ಸೂಚಿಸುತ್ತದೆ, ಗೌರವಾರ್ಥಕವಾಗಿದೆ. ಹೀಗಾಗಿ Saibaba ಪವಿತ್ರ ತಂದೆ, ಸಂತ ತಂದೆ ಎಂದು ಸೂಚಿಸುತ್ತದೆ.
ಈ ಸಮಯದಲ್ಲಿ ಸಾಯಿಬಾಬಾರವರು ಮೊಣಕಾಲಿನವರೆಗೆ ಉದ್ದದ ಒಂದು ತುಂಡು ಕಫ್ನಿ ನಿಲುವಂಗಿ ಮತ್ತು ಸೂಫಿ ಉಡುಪುಗಳಿಂದ ತಯಾರಾದ ಬಟ್ಟೆಯನ್ನು ಟೋಪಿ ಧರಿಸುವ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದರು. ರಾಮಗಿರ್ ಬುವಾ ಎಂಬ ಭಕ್ತ Saibaba ಅವರು shiradi ಗೆ ಬಂದಾಗ ಕ್ರೀಡಾಪಟುವಿನಂತೆ ಉಡುಗೆ ತೊಟ್ಟಿದ್ದರು ಮತ್ತು ಬೆನ್ನುಮೂಳೆಯ ತುದಿಯವರೆಗೆ ಹರಿಯುವ ಉದ್ದನೆಯ ಕೂದಲನ್ನು ಹೊಂದಿದ್ದರು ಮತ್ತು ಅವರು ಎಂದಿಗೂ ತಲೆ ಬೋಳಿಸಿಕೊಂಡಿರಲಿಲ್ಲ ಎಂದು ಸಾಕ್ಷ್ಯ ನೀಡಿದರು. ನಾಲ್ಕರಿಂದ ಐದು ವರ್ಷಗಳ ಕಾಲ ಬಾಬಾ ಬೇವಿನ ಮರದ ಕೆಳಗೆ ವಾಸಿಸುತ್ತಿದ್ದರು ಮತ್ತು ದೀರ್ಘಕಾಲ ಧ್ಯಾನ ಮಾಡುತ್ತಿದ್ದರು. ಅವರ ನಡವಳಿಕೆಯು ಏಕಾಂತ ಮತ್ತು ಸಂವಹನಶೀಲವಲ್ಲ ಎಂದು ಹೇಳಲಾಗುತ್ತಿತ್ತು ಮತ್ತು ಅವರು shiradi ಯ ಸುತ್ತಮುತ್ತಲಿನ ಕಾಡಿನಲ್ಲಿ ದೀರ್ಘಕಾಲ ಅಲೆದಾಡುತ್ತಿದ್ದರು. ಅಂತಿಮವಾಗಿ ಅವರನ್ನು ಹಳೆಯ ಮತ್ತು ಶಿಥಿಲಗೊಂಡ ಮಸೀದಿಯಲ್ಲಿ ವಾಸಿಸಲು ಮನವೊಲಿಸಲಾಯಿತು. ಅಲ್ಲಿ ಅವರು ಒಂಟಿಯಾಗಿ ವಾಸಿಸುತ್ತಿದ್ದರು, ಭಿಕ್ಷೆ ಬೇಡುವ ಮೂಲಕ ಮತ್ತು ಸಂಚಾರಿ ಹಿಂದೂ ಅಥವಾ ಮುಸ್ಲಿಂ ಸಂದರ್ಶಕರನ್ನು ಸ್ವೀಕರಿಸುವ ಮೂಲಕ ಬದುಕುಳಿದರು. ಮಸೀದಿಯಲ್ಲಿ ಅವರು ಪವಿತ್ರ ಬೆಂಕಿಯನ್ನು ನಿರ್ವಹಿಸುತ್ತಿದ್ದರು ಮತ್ತು ಅತಿಥಿಗಳು ಹೊರಡುವಾಗ ಅವರಿಗೆ ಬೆಂಕಿಯಿಂದ ಪವಿತ್ರ ಬೂದಿಯನ್ನು ನೀಡಿದರು. ಆ ಬೂದಿಯು ಗುಣಪಡಿಸುವ ಮತ್ತು ಶಕ್ತಿಯನ್ನು ಹೊಂದಿರುತ್ತದೆ ಎಂದು ನಂಬಲಾಗುತ್ತಿತ್ತು. ಅವರು ಸ್ಥಳೀಯ ಕಾರ್ಯವನ್ನು ನಿರ್ವಹಿಸಿದರು ಮತ್ತು ಬೂದಿಯನ್ನು ಅನ್ವಯಿಸುವ ಮೂಲಕ ರೋಗಿಗಳಿಗೆ ಚಿಕಿತ್ಸೆ ನೀಡಿದರು. ಅವರು ತಮ್ಮ ಸಂದರ್ಶಕರಿಗೆ ಆಧ್ಯಾತ್ಮಿಕ ಬೋಧನೆಯನ್ನು ನೀಡಿದರು ಮತ್ತು ಹಿಂದೂಗಳಿಗೆ ರಾಮಾಯಣ ಮತ್ತು ಭಗವದ್ಗೀತೆಯನ್ನು ಮತ್ತು ಮುಸ್ಲಿಮರಿಗೆ ಕುರಾನ್ ಅನ್ನು ಓದಲು ಶಿಫಾರಸು ಮಾಡಿದರು. ದೇವರ ಹೆಸರಿನಲ್ಲಿ ನಿರಂತರ ಸ್ಮರಣೆಯನ್ನು ಅನಿವಾರ್ಯತೆಯನ್ನು ಅವರು ಒತ್ತಾಯಿಸುತ್ತಿದ್ದರು ಮತ್ತು ಆಗಾಗ್ಗೆ ದೃಷ್ಟಾಂತಗಳು, ಚಿಹ್ನೆಗಳು ಮತ್ತು ಸಾಂಕೇತಿಕ ನಿರೂಪಣೆಗಳ ಮೂಲಕ ಬಳಕೆಯೊಂದಿಗೆ ನಿಗೂಢ ರೀತಿಯಲ್ಲಿ ತಮ್ಮನ್ನು ತಾವು ವ್ಯಕ್ತಪಡಿಸಿಕೊಂಡಿದ್ದರು. shiradi ಸಾಯಿಬಾಬಾ ಅವರು ಕೆಲವು ಶಿಷ್ಯರು ಪ್ರಸಿದ್ಧ ಆಧ್ಯಾತ್ಮಿಕ ವ್ಯಕ್ತಿಗಳು ಮತ್ತು ಸಂತರಾಗಿದ್ದರು. ಮುಖ್ಯವಾಗಿ shiradi ಯ ಖಂಡೋಬ ದೇವಾಲಯದ ಅರ್ಚಕರಾದ ಮಹಲ್ಸಾಪತಿ ಅಥವಾ ಮೆಹರ್ ಬಾಬಾ ಅವರ ಗುರುಗಳಾದ ಉಪಾಸಿನ್ ಬಾಬಾ ಮಹಾರಾಜ್, ಬಿದ್ಕರ್ ಮಹಾರಾಜ್, ಗಗನ್ಗಿರಿ ಮಹಾರಾಜ್, ಜಾನಕಿದಾಸ್ ಮಹಾರಾಜ್ ಮತ್ತು ಸತಿ ಗೋದಾವರಿ ಮಾತಾಜಿ ಮುಂತಾದ ಇಂತಹ ಇತರ ಸಂತರು ಅವರನ್ನು ಪೂಜಿಸುತ್ತಿದ್ದರು. ಸಾವಿರದ ಒಂಬೈನೂರ ಹತ್ತರಲ್ಲಿ shiradi ಸಾಯಿಬಾಬಾ ಅವರ ಖ್ಯಾತಿಯು ಮುಂಬೈನಲ್ಲಿ ಹರಡಲು ಪ್ರಾರಂಭಿಸಿತು. ಪವಾಡಗಳನ್ನು ಮಾಡುವ ಶಕ್ತಿಯನ್ನು ಹೊಂದಿರುವ ಸಂತ ಎಂದು ಪರಿಗ ಪರಿಗಣಿಸಲ್ಪಟ್ಟಿದ್ದರಿಂದ ಮತ್ತು ಅವತಾರವಾಗಿಯೂ ಸಹ ಹಲವಾರು ಜನರು ಅವರನ್ನು ಭೇಟಿ ಮಾಡಲು ಬಂದರು. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.